ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
ಬದನೆಕಾಯಿ, ಟೊಮೆಟೊ, ವಾಂಗಿಬಾತ್ ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಹಣ್ಣಾಗಿರೋದು ಹಾರ್ವೆಸ್ಟ್ ಮಾಡಿದ್ದೀನಿ, ಅದನ್ನ ವಿಡಿಯೋ ಮಾಡಿದ್ದೀನಿ, ನೋಡ್ಬೋದಾ ನೀವು. ಮತ್ತೆ ತಿರ್ಗಾ ಬದನೆಕಾಯಿ ಈ ಗಿಡದಲ್ಲಿ ಬಂದಿದೆ, ಅದಕ್ಕೆ ಹಾರ್ವೆಸ್ಟ್ ಮಾಡ್ತೀನಿ. ಚಿಕ್ಕವು ಇದಾವೆ, ದೊಡ್ಡ ದೊಡ್ಡ ಬದನೆಕಾಯಿನೂ ಇದಾವೆ. ನಾನೀಗ ಮೀಡಿಯಂ ಸೈಜ್ ದೊಡ್ಡ ಸೈಜ್ ಇರೋವನ್ನ ನಾನು ಹಾರ್ವೆಸ್ಟ್ ಮಾಡ್ತೀನಿ.
ಪಕ್ಷಿಗಳ ಸದ್ದು ನೋಡಿ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಗುಡ್ತಾ ಇದ್ದಾವೆ, ಎಷ್ಟು ಚೆನ್ನಾಗಿ ಸೌಂಡ್ ಕೇಳಿಸ್ತಾ ಇದೆ.
ಈ ಇಲ್ಲಿ ಬದನೆ ಗಿಡನ ನೀವು ಮೊದಲೇ ನಾನು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿದ್ದೀರಿ ನೋಡಿ. ಮತ್ತೆ ಮತ್ತೆ ಬಿಡ್ತಾನೆ ಇದೆ ಬದನೆಕಾಯಿ.
ಬದನೆ
ಕಾಯಿನ ಕಟ್ ಮಾಡೋಣ, ಕಟ್ ಮಾಡ್ತಾ ಇದ್ದೀನಿ. ಮೀಡಿಯಂ ಸೈಜ್ದು ಏನ್ ಚೆನ್ನಾಗಿರುತ್ತೆ ಬದನೆಕಾಯಿ, ಕಸರೆ ತರ ಏನಿರಲ್ಲ, ಚೆನ್ನಾಗಿರುತ್ತೆ. ಅಲ್ಲಿ ಚೆನ್ನಾಗಿದೆ. ಏನೋ ಯೆಲ್ಲೋ ಕಲರ್ ಆಗ್ಬಿಟ್ಟಿದೆ ಎಲೆ, ಅದನ್ನ ರೋಗ ಇಲ್ಲ.
ಏನು
ಡಸ್ಟ್ಬಿನ್ಗೆ ಹಾಕ್ಬೇ ಹಾಕದಿರಾ ಗೊಬ್ಬರ ಆಗುತ್ತಲ್ಲ, ಅದ್ರಲ್ಲಿ ಹಾಕ್ಬೇಕು. ಇನ್ನೊಂದು ಗಿಡ ಇದು ಇಟ್ಟಿದ್ದೀನಿ, ಆ ಗಿಡದ್ದಿದು.
ವಾಂಗಿಬಾತ್ ಬದನೆ ಗಿಡದಲ್ಲಿ ಎರಡು ಬದನೆಕಾಯಿ ಇಟ್ಟಿದಾವೆ, ಅವನ್ನ ಹಾರ್ವೆಸ್ಟ್ ಮಾಡೋಣ. ಎರಡು ದಪ್ಪ ಸೈಜ್ ಆಗಿದಾವೆ, ಎರಡೇ ಇರೋದು. ಬದನೆ ಗಿಡ ಚೆನ್ನಾಗಿ ಬೆಳ್ಕೊಂಡಿದೆ. ಈಗ ಚಿಕ್ಕ ಚಿಕ್ಕ ಮೊಗ್ಗುಗಳು ಇದೆ, ಚಿಕ್ಕ ಕಾಯಿನೂ ಇದೆ. ಅದು ಯಾವ ರೀತಿ ಬೆಳೆಯುತ್ತೆ ಅಂತ ಅನ್ನೋದು ನೋಡೋಣ. ಈ ಬದನೆಕಾಯಿ ಕೆಳಗಡೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಬಟ್ ಬದನೆಕಾಯಿ ಮಾತ್ರ ಒಳಗಡೆ ಚೆನ್ನಾಗಿದೆ. ಮೇಲೆ ಮಾತ್ರ ಈ ತರ ಕಲರ್ ಹೀಗಾಗಿದೆ. ಅದು ಯಾಕಂತ ಗೊತ್ತಿಲ್ಲ ನನಗೆ. ಯಾರಿಗಾದ್ರೂ ಗೊತ್ತಿದ್ದಲ್ಲಿ ಸ್ವಲ್ಪ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ಈಗ ಆ ಎರಡು ವಾಂಗಿಬಾತ್ ಬದನೆಕಾಯಿನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಬದನೆಕಾಯಿ ಈ ತರ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಸ್ವಲ್ಪ ತಿಳಿಸಿ. ಈಗ ಹಣ್ಣು ಮೆಣಸಿನ್ಕಾಯಿ ಹಾರ್ವೆಸ್ಟ್ ಮಾಡೋಣ. ನಾಟಿ ಟೊಮೆಟೊ, ಅದು ಚಿಕ್ಕ ಟೊಮೆಟೊದು ತುಂಬ ಟೇಸ್ಟ್ ಇರುತ್ತೆ, ಅದನ್ನು ಹಾರ್ವೆಸ್ಟ್ ಮಾಡೋಣ. ಈಗ ಅಲ್ಲೇ ಹಣ್ಣಾದ್ರೆ ತುಂಬ ಚೆನ್ನಾಗಿರುತ್ತೆ. ಮಣ್ಣು, ಗೊಬ್ಬರ, ಕಿಚನ್ ಕಾಂಪೋಸ್ಟ್ ಗೊಬ್ಬರ ಮತ್ತೆ ಕೊಕ್ಕೋ ಪಿಟ್ ಇದೆಲ್ಲ ಹಾಕಿ ಹಾಕಿ ರೆಡಿ ಮಾಡಿದ್ದೀನಿ. ಆದರೆ ಇತ್ತೀಚೆಗೆ ನಾನು ಕಾಂಪೋಸ್ಟ್ ಯಾವುದೂ ಹಾಕಿಲ್ಲ, ಹಾಕ್ಬೇಕು, ಚೆನ್ನಾಗಿ ಬರ್ತವೆ ಗಿಡಗಳು. ನೀವು ಸಹ ಇದೇ ತರ ಟೆರೆಸ್ ಗಾರ್ಡನ್ ಅಲ್ಲಿ ಗಿಡಗಳನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಗಿಡಗಳು ಟೆರೆಸ್ ಮೇಲೆ ಹಾಕಿದ್ರೆ ಸ್ಟ್ಯಾಂಡ್ ಮೇಲೆ ಇಡಕ್.
ಇಲ್ಲಿ ನೋಡಿ ಹಾರ್ವೆಸ್ಟ್.
ಈ ದಿನದ ಹಾರ್ವೆಸ್ಟ್ ಇಷ್ಟು. For watching my video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಸರ್ವಜನ ಸುಖಿನೋ ಭವತು.